ಎಂತ ಹಚ್ಚ ಹಸುರಿನ ಜಾಗಕ್ಕೆ ಬಂದಿದ್ದೀವಿ ಅಂದ್ರೆ ಇವತ್ತು ನವರಾತ್ರಿ ಸಮಯ. ಇಲ್ಲೊಬ್ರು ಮನೆಗೆ ಬಂದಿದ್ದೀವಿ, ಪರಿಚಯ ಮನೆಗೆ. ಗೊಂಬೆ ಕೂರ್ಸಿದ್ದಾರೆ, ನೋಡೋಣ ಹೇಗೆ ಕೂರ್ಸಿದ್ದಾರೆ ನೋಡೋಣ.
ಹೊಡೆದಿತ್ತಾನೆ ಇದು?
ಇಲ್ಲ, ಈ ಸಲ ಹುಲಿ ಬಂದಾಗ
ಏ ಹೊಡೆದಿತ್ತು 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 ಹೊಡೆದಿತ್ತು.
ಇಲ್ಲ, ಹೊಡೆದಿರ್ಲಿಲ್ಲ.
ಏ ನಾವ್ ಅವತ್ತೇ ಕೇಳಿಲ್ವಾ ಹೊಡೆದ ಹೊಡೆದಿದ್ದೀವಿ ಅಂತ.
ಸರ್, ವಿಷ್ಣುವಿನ ಹತ್ತು ಅವತಾರಗಳು, ದಶಾವತಾರ.
ಹಾ ಹೌದು ಸರ್, ಹೌದು.
ಆನಂತರ ಪಾಂಡುರಂಗ ವಿಠಲ ತನ್ನ ಸಖಿಯರ ಜೊತೆ ಇರುವಂತದ್ದು, ಕೃಷ್ಣನ ವಿಶ್ವರೂಪ ದರ್ಶನವನ್ನು ತೋರಿಸಿದ್ದೇವೆ.
ಓಕೆ ಸರ್, ಅಯೋಧ್ಯ ರಾಮ.
ಅಯೋಧ್ಯ ರಾಮ, ಅಯೋಧ್ಯ ರಾಮ,
ಹಾಂ ಹಾಂ, ಇಲ್ಲಿ ಅಷ್ಟಲಕ್ಷ್ಮಿಯರು.
ಅಷ್ಟಲಕ್ಷ್ಮಿಯರು.
ನೀವು ವಿಡಿಯೋ ಮಾಡ್ಕೊಂಬಿಡಿ ಸರ್, ಎಕ್ಸ್ಪ್ರೆಷನ್ ಕೊಡ್ತಾ ಇರ್ತಾರೆ.
ಹಾಂ
ಹ್ಮ್, ನೀವು ಕೇಳಿದ್ರಲ್ಲ ಎಕ್ಸ್ಪ್ರೆಷನ್, ಅವರೇ ಹೇಳ್ತಾರೆ, ಅವರೇ ಹೇಳ್ತಾರೆ.
ಹಾಂ,
ಹಾ, ಈ ಕಡೆ ಆನೆ ಅಂಬಾರಿ ಹೊರಟಿರುವಂತದ್ದು, ವಿಷ್ಣುವಿನ ಕಾಲಾಳುಗಳು, ಹಾಗೆ ಅರಮನೆಯ ಕಾಲಾಳುಗಳಿರುವಂತದ್ದು ಆನೆ ಅಂಬಾರಿ.
ಹೌದು ಸರ್.
ಆ, ಮತ್ತೆ ಆ, ಅಂಬಾರಿಯಲ್ಲಿ ಚಾಮುಂಡೇಶ್ವರಿ ಆಸನ ಆಗಿರುವಂತಹ ಒಂದು ಚಿತ್ರಣವನ್ನು ತೋರಿಸಿದ್ದೇವೆ.
ಹಾಂ ಹೌದು, ತುಂಬ ಚೆನ್ನಾಗಿ ಮಾಡಿದಿರಿ sir.
Thank you sir. ನಾವು ಪ್ರತಿ ವರ್ಷ ಒಂದು ಕಾನ್ಸೆಪ್ಟ್ ಮಾಡ್ತೀವಿ. ಈ ವರ್ಷ ನಮ್ಮ ಸಂಪ್ರದಾಯದಲ್ಲಿ ಮದುವೆ ವಿಶೇಷವಾದ್ದು, ಒಂದು ಮನುಷ್ಯನ ಜೀವನದಲ್ಲಿ ಮದುವೆ ವಿಶೇಷವಾದಂತಹ ಘಟ್ಟ.
ಹೌದಾ? ಹಾಂ,
ಹಾಗಾಗಿ ಇಲ್ಲಿ ಮೊದಲು ಲಗ್ನ ಪತ್ರಿಕೆ ಎಂಗೇಜ್ಮೆಂಟ್ ಆಗುವಂಥದ್ದು.
ಓ ವೆರಿ ಗುಡ್.
ಅದಾದ್ಮೇಲೆ ನಮ್ಮಲ್ಲಿ ಚ ವಾದ್ಯ, ವಾದ್ಯ ಆದ್ಮೇಲೆ ಚಪ್ರ, ಚಪ್ರ ಆನಂತರ ಮಲ್ನೀರು ಶಾಸ್ತ್ರ ಅಂತ ತಾಯಿ ಮಗಳಿಗೆ ನೀರು ಹಾಕ್ತಾ ಇರುವಂತಹ ಒಂದು ಸಂದರ್ಭ ಮಲ್ನೀರು ಶಾಸ್ತ್ರ.
ಚಪ್ರ, ಓ ಮಲ್ನೇರು ಶಾಸ್ತ್ರ,
ಅದಾದ್ಮೇಲೆ ದೇವ ಸಮಾರಾಧನೆ, ಅದಾದ್ಮೇಲೆ ಹೂವಿಳ್ಯ, ಸುಹಾಸಿನಿ ಪೂಜೆ ಅಂತ ಹೇಳಿ ಕರಿತೇವೆ, ಹೂವಿಳ್ಯ ಮಾಡ್ತಾ ಇರುವಂತದ್ದು. ನಂತರ ಅರಿಶಿನ ಕುಟ್ಟುವಂಥದ್ದು ಗೋರ್ಕಲ್ ಶಾಸ್ತ್ರ. ಅದಾದ್ಮೇಲೆ ವರನ ಆಗಮನ, ಛತ್ರಕ್ಕೆ ವರನ ಆಗಮನ, ಆರತಿ ಮಾಡಿ ಒಳಗೆ ಕರ್ಕೊಂತ ಇರುವಂತದ್ದು.
ಆಗಮನ. ಹಾಂ ಹಾಂ ಹಾಂ,
ಅದಾದ್ಮೇಲೆ ಬಿಡದಿ ಮನೆ, ಗೃಹ ಸಂಸ್ಕಾರಕ್ಕೆ ಹೆಣ್ಣಿ ಕೊಡುವಂತಹ ದಿನಸಿ ಪಾತ್ರೆ, ತಿಂಡಿಗಳು, ಮತ್ತೆ ಪಾತ್ರೆಗಳು, ಅವರ ಕುಲದೇವರ ಫೋಟೋ ಇದನ್ನ ಇಟ್ಟಿದ್ವಿ.
ಬಿಡ್ತಿ ಮನೆ. ಹಾಂ ಹಾಂ,
ಆನಂತರ ಅಲ್ಲಿ ವರಪೂಜೆ ಶಾಸ್ತ್ರ, ಹುಡುಗಿಗೆ ಮಡ್ಲು ತುಂಬ್ತಾ ಇರುವಂತದ್ದು, ಕಡಲೆ ಬೆಲ್ಲ ತಿಂಡಿಗಳು ಅದೆಲ್ಲವನ್ನ ಇಡ್ತಾ ಇರುವಂತದ್ದು.
ಹೊರಪೂಜೆ ಶಾಸ್ತ್ರ. ಹಾಂ,
ಅದಾದ್ಮೇಲೆ ಮರುದಿನ ಗೌರಿ ಪೂಜೆ, ಗೌರಿ ಪೂಜೆ ಮಾಡಿ ಹೆಣ್ಣು ಮಗಳಿಂದ ಆ ಮರದ ಬಾಗನವನ್ನ ಕೊಡಿಸ್ತಾ ಇರುವಂತದ್ದು ಗೌರಿ ಪೂಜೆ ಶಾಸ್ತ್ರ.
ವರದಿನ ಪೂಜೆ. ಹಾಂ ಹೌದು,
ಅದಾದ್ಮೇಲೆ ಇಲ್ಲಿ ಕಾಶಿ ಯಾತ್ರೆ, ಗಂಡು ಕಾಶಿಗೆ ಹೊರಟಿದ್ದಾನೆ, ಆ ಗಂಡಿಗೆ ಬೀಸಣಿಗೆ, ನವಿಲು, ಛತ್ರಿ ಎಲ್ಲ ಕೊಟ್ಟಿರುವಂತದ್ದು.
ಕಾಶಿ ಯಾತ್ರೆ ನೋಡಿ ಎಷ್ಟು ಚೆನ್ನಾಗಿದೆ. ಓ ಎಲ್ಲ ಕೊಟ್ಟಿದ್ದಾರೆ ನೋಡಿ.
ಆ ನಂತರ ಕನ್ನಡಿಯಲ್ಲಿ ತೋರಿಸ್ತಿರುವಂತದ್ದು, ತನ್ನ ಮಗಳನ್ನ ಕೊಡ್ತೀವಿ, ನೀವು ಮದುವೆ ಮಾಡ್ಕೊಂಡು ಮಗಳ ಜೊತೆ ಹೋಗಿ ಅಂತ ಹೇಳಿ ಕಾಶಿ ಯಾತ್ರೆ ಹೊರಟಿರುವಂತದ್ದು.
ನೋಡಿ ಕನ್ನಡಿ ಇದೆ. ಫೈನ್, ಸೂಪರ್ ಸೂಪರ್ ಸರ್.
ಆನಂತರ ಇಲ್ಲಿ ಸೋದರ ಮಾವ ತನ್ನ ಮಗಳನ್ನ ವಧುವನ್ನ ಕರ್ಕೊಂಡು ಬರ್ತಾ ಇರುವಂತದ್ದು, ಸೋದರ ಮಾವ ಅಂದ್ರು. ಇದೊಂದು ವಿಶೇಷವಾದಂತದ್ದು ಅಂತರ್ಪಟ ಜೀರಿಗೆ ಧಾರೆ, ಜೀರಿಗೆ ಧಾರೆ ಹಾಕಿರುವಂತದ್ದು.
ಹಾ, ಜೀರಿಗೆ ಧಾರೆ ಎಷ್ಟು ಚಂದ ಉಂಟು ನೋಡಿ.
ಹ್ಮ್ ಅದಾದ್ಮೇಲೆ ಲಕ್ಷ್ಮೀನಾರಾಯಣಾಯ ಸ್ವರೂಪಾಯ ಅಂತ ಹೇಳಿ, ಅಂದ್ರೆ ಲಕ್ಷ್ಮೀನಾರಾಯಣನ ಇಟ್ಟು ಧಾರೆ ಕೊಡ್ತಾ ಇರುವಂತದ್ದು.
ಅಬ್ಬಬ್ಬ, ವಾವ್,
ಆ ಅದಾದ್ಮೇಲೆ ಇಲ್ಲಿ ಬಂದು ಮಾಂಗಲ್ಯ ಧಾರಣೆ, ಗಂಡು ಎಲ್ಲರೂ ಒಪ್ಪಿಗೆ ಪಡ್ಕೋತಾ ಇದ್ದಾನೆ, ಮಾಂಗಲ್ಯ ಕಟ್ಬೋದಾ ಅಂತ ಹೇಳಿ ಮಾಂಗಲ್ಯ ಧಾರಣೆ ಮಾಡ್ತಾ ಇರುವಂತದ್ದು.
ಹೌದು ನೋಡಿ. ಹಾ ನೋಡಿ ಮಾ, ಸೂಪರ್.
ಆನಂತರ ಭೂಮಿದೂಟ, ಭೂಮಿದೂಟ ಮಾಡ್ತಾ ಇರುವಂತದ್ದು,
ಭೂಮ್ದೂಟ. ಓ ನಮ್ದು ಇದು, ನಮ್ ಕಡೆ ನಮ್ ಡಿಪಾರ್ಟ್ಮೆಂಟ್ ಊಟ ಅಂದ್ರೆ.
ಭೂಮಿದೂಟ ಸರಿ. ಅದಾದ್ಮೇಲೆ ಲಾಜಾ ಹೋಮ, ಹುಡುಗಿಯ ತಮ್ಮನ ಕೈಲಿ ಲಾಜಾ ಹೋಮ ಮಾಡಿಸ್ತಾ ಇರುವಂತದ್ದು, ಹೋಮ ಮಾಡಿಸ್ತಾ ಇರೋದು ನಾಗೋಲಿ ಶಾಸ್ತ್ರ.
ಸೂಪರ್. ಲಾಜ ಹೋಮ, ನಾಗೋಲಿ ಶಾಸ್ತ್ರ. ಹೌದು, ವಿವಾಹ ಮಹೋತ್ಸವದ ಶುಭ.
ಅದಾದ್ಮೇಲೆ ಆ ಸಪ್ತಪದಿ, ಇದು ಸಪ್ತಪದಿ ಏಳು ಹೆಜ್ಜೆಗಳನ್ನ ಇಡ್ತಿರುವಂತದ್ದು,
ಹಾ, ಏಳು ಹೆಜ್ಜೆಗಳು ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು.
ಏಳು ಹೆಜ್ಜೆಗಳು.
ಸೂಪರ್ ಸರ್. ಅಯ್ಯಪ್ಪ,
ಅದಾದ್ಮೇಲೆ ಇಲ್ಲಿ ಮಡ್ಲು ತುಂಬ್ತಾ ಇರೋದು, ತಾಯಿಯಿಂದ ಮೊದಲ ಬಾರಿಗೆ ಮಗಳಿಗೆ ಸೋಬ್ಲಕ್ಕೆನ ಇಡಿಸ್ತಾ ಇರುವಂತದ್ದು.
ಬಬ್ಬ. ಹಾ ಹಾ ಹಾ
ಆ ಉಂಡೆ ಚಕ್ಲಿ ಮತ್ತೆ ಒಂದು ಜೊತೆ ಪಟ್ಟದ ಬೊಂಬೆಗಳು, ಮಲಗಿರುವಂತಹ ಕೃಷ್ಣನ ತೊಟ್ಲು ಕೃಷ್ಣ ಎಲ್ಲವನ್ನ ಕೊಡ್ತಾ ಇರುವಂತದ್ದು, ಆ ಮಡ್ಲು ತುಂಬ್ತಾ ಇರುವಂತದ್ದು.
ಹಾ ಹಾ, ಓಕೆ.
ಅದಾದ್ಮೇಲೆ ಇಲ್ಲಿ ಮನೆ ತುಂಬಿಸ್ತಾ ಇರುವಂತದ್ದು, ಅಂದ್ರೆ ಎಮ್ಮ ಮನೆ ಅಂಗಳದಲ್ಲಿ ಬೆಳೆದೊಂದ ಮಗುವನ್ನ ನಿಮ್ಮ ಮಡಿಲೊಳಗಿರೋ ತಂದಿರುವೆವು ಅಂತ ಹೇಳಿ ಹಾಡನ್ನ ಹೇಳಿ ಮಗಳನ್ನ ಒಪ್ಪಿಸ್ಕೊಡ್ತಾ ಇರುವಂತದ್ದು.
ಅಬ್ಬಬ್ಬಬ್ಬ.
ಹುಡುಗನ ತಂದೆ ತಾಯಿ, ಚಿಕ್ಕಪ್ಪ ಚಿಕ್ಕಮ್ಮ, ಹಾಗೆ ವರನಿಗೆ ಹುಡುಗನನ್ನ ಹುಡುಗಿಯನ್ನ ಒಪ್ಪಿಸ್ಕೊಡ್ತಾ ಇರುವಂತದ್ದು ಅಳುವ ಕಾರ್ಯಕ್ರಮ ಹೌದು.
ಇದು ಸರ್, ಇದು ಒಂದ್ ರೀತಿಲಿ ಅಳುವೆ ಕಾರ್ಯಕ್ರಮ ಅನ್ನೋ ಕೂಡ.
ಅದಾದ್ಮೇಲೆ ಹುಡುಗನ ಮನೆಗೆ ಬಂದಿರುವಂತದ್ದು, ತಾಯಿ ಕೊಟ್ಟಂತಹ ಸೋಬ್ಲಕ್ಕಿಯನ್ನು ಹಿಡ್ಕೊಂಡು ಸೇರು ಹೊತ್ಕೊಂಡು ಒಳಗ್ ಬರ್ತಾ ಇರುವಂತದ್ದು.
ಬಾ ಬಾ ಬಾ, ಸೂಪರ್ ಸರ್. ಹೌದು.
ಅದಾದ್ಮೇಲೆ ಸಂಜೆ ರಿಸೆಪ್ಷನ್. ಆ ರಿಸೆಪ್ಷನ್ ಆದ್ಮೇಲೆ ಮರುದಿನ ಸತ್ಯನಾರಾಯಣ ಪೂಜೆ
ಹಾ, ಬಾ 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 ಬಾ, ಸೂಪರ್. ಸತ್ಯನಾರಾಯಣ ಪೂಜೆ. ಆ ಸಮಯದಲ್ಲಿ ಅವ್ರ ಮನೆ ದೇವ್ರ ತಕ್ಕಂತೆ ರುದ್ರಾಭಿಷೇಕನು ಕೂಡ ಇಟ್ಕೋಬಹುದು.
ಮನೆ ಮಾಡ್ಕೊಂಡು
ಶಿವಂಗಾದ ಶಿವ, ನಾರಾಯಣ ಆದ್ರೆ ನಾರಾಯಣ. ಅದ್ಭುತವಾಗಿದೆ ಸರ್.
Thank you sir. ಈ ಕಡೆ thank you.
ನಿಮ್ಮ ವಿವರಣೆ ಕೂಡ ಅರ್ಥಪೂರ್ಣವಾಗಿತ್ತು, ಚೆನ್ನಾಗಿತ್ತು. ಸರಿ, ಇಲ್ಲಿ ನೋಡ್ಬಿಡೋಣ ಹಾಗಾದ್ರೆ. ಹಾ, ಇಲ್ಲಿ.
ಈ ಕಡೆ ಈ ಸಲ ನಮ್ಮ ಮನೆಯ ಅಮ್ಮನವ್ರಿಗೆ ಆ, ಶೃಂಗೇರಿ ಶಾರದಮ್ಮನವರು ಅಲಂಕಾರ ಮಾಡಿರುವಂತದ್ದು ಸರ್.
ಹಾ ಹಾ. ಓ, ಶಾರದಮ್ಮನವ್ರದ್ದು ಅಲಂಕಾರ ನೋಡಿ.
ಶೃಂಗೇರಿ ಶಾರದಮ್ಮನವರ ಅಲಂಕಾರ.
ಅಬ್ಬಾ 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 ಅಬ್ಬಾ.
ಹ್ಮ್ ಅದಾದ್ಮೇಲೆ ಪಟ್ಟದ ಬೊಂಬೆ.
ಓ,
ಪಟ್ಟದ ಬೊಂಬೆಯಲ್ಲಿ ವಿಶೇಷವಾದಂತಹ ಅಲಂಕಾರ ಈ ಸಲ.
ಅದ್ಭುತ.
ಆ
ಎಷ್ಟಿದೆ ನೋಡಿ ಪಟ್ಟದ ಗೊಂಬೆ.
ಅಬ್ಬಾ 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 ಅಬ್ಬಾ.
ಆ, ಪಟ್ಟದ ಬೊಂಬೆಗಳು ಇದು ನನ್ನ ಮದ್ವೆಲಿ ಕೊಟ್ಟಿರುವಂತದ್ದು, ನಮ್ಮ ತಂದೆ ತಾಯಿ ಸುಮಾರು ಐವತ್ತು ವರ್ಷದ ಬೊಂಬೆಗಳಿವು.
ಹಾ ಹಾ ಹಾ
ಆ, ಅನಂತರದಲ್ಲಿ ಒಂದಿಷ್ಟು ಕಲೆಕ್ಟ್ ಮಾಡಿರುವಂತದ್ದು.
ಹಾ ಹಾ.
ಆ ಕಡೆ ಶಂಕರಾಚಾರ್ಯರು, ರಮಾಚಾರ್ಯರು, ಮಧ್ವಾಚಾರ್ಯರು ಇರುವಂತಹ ಒಂದು ಚಿತ್ರಣ.
ಓ, ಅದ್ಭುತ. ಮೂರು ತರ ಮೂರು ಆ, ಯತಿ ಯತಿಗಳು ಕೂಡ ತ್ರಿಮಸ್ತಸ್ಥರು.
ಹ್ಮ್
ಹ್ಮ್ ನೋಡಿ.
ಆ, ಇಲ್ಲಿ ಆ, ಈ ಕಡೆ ಬಂದು ರಾಮಕೃಷ್ಣ ಪರಮಹಂಸರು, ಶಾರದಾದೇವಿ ಹಾಗೆ ರಮಣ ಮಹರ್ಷಿಗಳಿರುವಂತದ್ದು ಒಂದು ಚಿತ್ರಣ.
ಅಬ್ಬಾ ಬಾ, ಬಹಳ ಚೆನ್ನಾಗಿದೆ. ಸ್ವಾಮಿ ವಿವೇಕಾನಂದರು.
ಸ್ವಾಮಿ ವಿವೇಕಾನಂದರು.
ಅದ್ಭುತವಾಗಿದೆ ಸರ್.
ಬನ್ನಿ.
ಅಬ್ಬಾ, ಇಲ್ಲಂತೂ ಬಹಳ ಚೆನ್ನಾಗಿದೆ ಸರ್ ಇದು.
ಹಾ, ರಾಮ ಲಕ್ಷ್ಮಣ ಸೀತೆ ಆಂಜನೇಯನ ಜೊತೆ ಇರುವಂತದ್ದು.
ಹೌದು, ಬಹಳ ಚೆನ್ನಾಗಿದೆ ಸರ್. ಅಬ್ಬಾ ಅಬ್ಬಾ, ಎದ್ದು ಬಂದಂಗಿದೆ ಸರ್.
ಅಲ್ವಾ, ತುಂಬಾ ಚೆನ್ನಾಗಿ ಬಂದಿದೆ.
ಬನ್ನಿ ಒಳಗೆ.
ಓಹೋ, ಅಬ್ಬಾ.
ಇಲ್ಲಿ ಕಾಡು ಮನುಷ್ಯರು, ಕಾಡು ಜನರ ಬದುಕು ಚಿತ್ರಣ ಹೇಗಿರುತ್ತೆ ಅನ್ನುವಂಥದ್ದನ್ನ ತೋರಿಸ್ತಾ ಇರುವಂತದ್ದು ಕಾಡು ಮನುಷ್ಯರ ಬದುಕು.
ಹಾ, ನೋಡಿ ಇಲ್ಲಿದೆ ಇಲ್ಲಿ. ಹೌದಲ್ಲ? ಹಾ, ಹೌದು.
ಆನಂತರ ಆ, ಶಿವಾಜಿ, ಸಂಗೊಳ್ಳಿ ರಾಯಣ್ಣ ಇರುವಂತಹದ್ದು.
ಅಬ್ಬಾ ಬಾಬಾ,
ಇಲ್ಲಿ ವಿವಿಧ ರೀತಿಯಾದಂತಹ ಗಣಪತಿಗಳ ಚಿತ್ರಣವನ್ನ ನಾವು ತೋರಿಸ್ತಾ ಇರುವಂತದ್ದು.
ಸಂಗೊಳ್ಳಿ ರಾಯಣ್ಣ ಅವರು. ಅಬ್ಬಾ, ಶಿವಾಜಿ ಅವರು. Super sir,
ಇಲ್ಲಿ ವಿವಿಧ ರೀತಿಯಾದಂತಹ ಎಲ್ಲ ರೀತಿಯಾದಂತಹ ಗಣಪತಿಗಳನ್ನ ತೋರಿಸ್ತಿದ್ದೇವೆ.
ಚೆನ್ನಾಗಿದೆ ಸರ್.
ಯಾವತ್ತಿಂದ ರೆಡಿ ಮಾಡಿದ್ರಿ ಗುರು?
ಅದಕ್ಕೆ ಆಯ್ತು ಒಂದ್ ಎರಡು ತಿಂಗಳಿಂದ. ಫಸ್ಟ್ ಇದನ್ನ ಕಂಬದ ನರಸಿಂಹ, ಪ್ರಹ್ಲಾದನ ಒಂದು ಚಿತ್ರಣವನ್ನ ತೋರಿಸ್ತೇವೆ.
ಓ, ಕಂಬದ ನರಸಿಂಹ.
ನರಸಿಂಹ, ಹ್ಮ್ ಕಂಬದ ನರಸಿಂಹ ಅಂತ ಹೇಳಿ ಹ್ಮ್ ಇನ್ನ ಪ್ರಹ್ಲಾದನ ಒಂದು ಚಿತ್ರಣವನ್ನ ತೋರಿಸ್ತಿರುವಂತದ್ದು.
ಒಬ್ಬ ಕಂಬದ ನರಸಿಂಹ ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಪ್ರಹ್ಲಾದ್ ಅವರು. ಹಾ,
ಹ್ಮ್ ಇದು ಬಂದು ಕೃಷ್ಣನ ಇತಿಹಾಸವನ್ನು ತೋರಿಸ್ತೇವೆ.
ಹೌದು, ಹುಟ್ಟು ಹುಟ್ಟಿದಾಗ.
ವಸು ಹುಟ್ಟಿದಾಗ ವಸುದೇವ ಎತ್ಕೊಂಡು ಬರ್ತಿರುವಂತದ್ದು, ಆನಂತರ ಯಶೋದೆ ಕೈಲಿ ಕೊಡುವಂಥದ್ದು, ಯಶೋದೆ ಬಾಲಲೀಲೆಗಳು ಅಂತ ಕೃಷ್ಣನ ಬಾಲಲೀಲೆಗಳನ್ನ ತೋರಿಸಿದ್ದೇವೆ.
ಹೌದು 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 ಹೌದು. ಕೃಷ್ಣನ ಬಾಳೆಲೆ ಒಂದ್ ರೀತಿ ಇಲ್ಲಿ ಭಗವತ ಪುರಾಣನೇ ಇಲ್ಲಿ ಸೃಷ್ಟಿಯಾಗಿದೆ ಸರ್.
ಹ್ಮ್ ಹೇಗಿದೆ ಇಲ್ಲಿ ಆ, ಕೃಷ್ಣ ಆ, ರುಕ್ಮಿಣಿಯವರ ರುಕ್ಮಿಣಿ ಸತ್ಯಭಾಮರೊಡನೆ ಆಡ್ತಿರುವಂತಹ ಚಿತ್ರಣ.
ಹಾ, ನೋಡಿ ಎಷ್ಟು ಚೆನ್ನಾಗಿದೆ.
ಆನಂತರ ವಿಶ್ವರೂಪ ದರ್ಶನವನ್ನು ತೋರಿಸಿರುವಂತದ್ದು.
ಹಾ, ಫೈನ್.
ಏನ್ರಿ?
ಮಸ್ತಾಗಿದ್ರಿ.
ಈ ಕಡೆ ಬನ್ನಿ.
ಇಲ್ಲಿ ಮೇಲೆ ಇದಿಟ್ಟಿದ್ರಲ್ಲ.
ವೈರ್ಮುಡಿ ಉತ್ಸವ, ಮೇಲ್ಕೋಟೆ ಚೆಲುವನಾರಾಯಣ ಸ್ವಾಮಿ ಅಲಂಕಾರ, ಶಂಖ ಚಕ್ರ ಗದೆಯನ್ನ ಹಿಡ್ಕೊಂಡು ನಿಂತಿರುವಂತದ್ದು, ಶ್ರೀದೇವಿ ಭೂದೇವಿ ಸಮೇತ.
ಅಬ್ಬಾ ಬಾ ಬಾ ಬಾ, ಮೇಲ್ಕೋಟೆ ಚಲುವನಾರಾಯಣ ಸ್ವಾಮಿ. ಹ್ಮ್, ಹೌದು ಹೌದು ಹೌದು.
ಇಲ್ಲಿ ವೈರ್ಮುಡಿ ಉತ್ಸವ, ಉತ್ಸವ ಮೂರ್ತಿಗೆ ವಜ್ರದ ಕಿರೀಟದ ಧಾರಣೆ ಮಾಡಿದ್ದೇವೆ.
ಅಬ್ಬಾ ಅಬ್ಬಾ, ವೈರಮುಡಿ.
ಹಾಗಾಗಿ ವೈರ್ಮುಡಿ ಉತ್ಸವ, ಆ, ಸರ್ವಾಲಂಕಾರ ಭೂಷಿತರಾಗಿರುವಂತಹ ಮೇಲ್ಕೋಟೆ ಚೆಲುವನಾರಾಯಣ ಸ್ವಾಮಿ ಅಲಂಕಾರ ನೋಡಿ ನಿಧಾನಕ್ಕೆ.
ಹೌದು. ಅಬ್ಬಾ ಅಬ್ಬಾ. ಅಯ್ಯೋ, ಏನ್ ನಾವು ದೇವಸ್ಥಾನಕ್ಕೆ ಬಂದ್ಬಿಟ್ಟಂಗಾಯ್ತು ಸರ್.
ಓಕೆ ಸರ್, ಆ ಮೊದಲನೇ ವರ್ಷ ನಾವು ರಾಮಾಯಣವನ್ನು ಪರಿಚಯಿಸಿದ್ವಿ. ರಾಮ ಅಂದ್ರೆ ದಶರಥ ಮಹಾರಾಜನ ಆಳ್ವಿಕೆಯಿಂದ ಹಿಡಿದು ಆ ರಾಮನ ಪಟ್ಟಾಭಿಷೇಕ ತನಕ ತೋರಿಸಿದ್ವಿ.
ಹಾ, ರಾಮಾಯಣ. ಹಾ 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 ಹೌದು,
ಎರಡನೇ ವರ್ಷದಲ್ಲಿ ಆ ನಮ್ಮ ಮಾವಿನಕೆರೆ ವೆಂಕಟರಮಣ ಸ್ವಾಮಿ ದೇವದ ಇತಿಹಾಸ ತೋರಿಸಿದ್ವಿ.
ಮಾವಿನಕೆರೆ ವೆಂಕಟರಮಣ ಸ್ವಾಮಿ ಇದು.
ಶಿವಮೊಗ್ಗದ ಹತ್ರ ನಗರತಹಳ್ಳಿ ಅಂತ ಅಲ್ಲಿ ಸಿಕ್ಕಿದ್ದು, ಅಲ್ಲಿ ಹೇಮಾವತಿ ನದಿಯಲ್ಲಿ ಸಿಕ್ಕಿದಂತಹ ದೇವರದು.
ಓಕೆ ಓಕೆ
ಅದರ ಒಂದು ವಿಗ್ರಹವನ್ನು ಇಲ್ಲಿ ತಂದು ಪ್ರತಿಷ್ಠಾಪನೆ ಮಾಡಿದ್ರು. ಅದರ ಇತಿಹಾಸವನ್ನ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಉತ್ಸವಗಳು ಮಾವಿನಕೆರೆಯಲ್ಲಿ ನಡೀತದೆ.
ಮಾವಿನಕೆರೆಯಲ್ಲಿ, ಅಲ್ಲಿಗೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಉತ್ಸವ ಜಾತ್ರೆಗಳು ನಡೆಯೋದು ನಮ್ಮ ಹಾಸನದ ಮಾವಿನಕೆರೆಯಲ್ಲಿ, ಅದು ಕೂಡ ಒಂದು ಪ್ರಸಿದ್ಧ.
ಮಾವಿನಕೆರೆಯಲ್ಲಿ ಹೆಚ್ಚು ಉತ್ಸವಗಳು ರಥೋತ್ಸವದ ಟೈಮಲ್ಲಿ ಮಾವಿನಕೆರೆಯಲ್ಲಿ, ಹಾಗಾಗಿ ಪ್ರಸಿದ್ಧಿ.
ಹಾ ಹಾ ಸೂಪರ್.
ಹಾಗಾಗಿ ಅಂತಹ ಉತ್ಸವಗಳನ್ನೆಲ್ಲ ಪರಿಚಯ ಮಾಡಿದ್ವಿ. ಆ ನಂತರದಲ್ಲಿ ನೆಕ್ಸ್ಟ್ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ, ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಯುಗಾದಿ ಹಬ್ಬದಿಂದ ನೆಕ್ಸ್ಟ್ ಸಂಕ್ರಾಂತಿ ಹಬ್ಬ ತನಕ ಎಷ್ಟು ಹಬ್ಬಗಳನ್ನ ಆಚರಣೆ ಮಾಡ್ತೀವಿ ಅಷ್ಟನ್ನು ಪ್ರೆಸೆಂಟ್ ಮಾಡಿದ್ವಿ.
ಹಾ ಹಾ ಓಕೆ, ವೆರಿ ಗುಡ್ ಸರ್.
ಆ ಒಂದು ಗಣಪತಿ ಆಗಿರ್ಬೋದು, ಭೀಮನಮಾಸೆ ಆಗಿರ್ಬೋದು, ಯುಗಾದಿ ಆಗಿರ್ಬೋದು, ಸಂಕ್ರಾಂತಿ, ದೀಪಾವಳಿ, ನವರಾತ್ರಿ, ಇಷ್ಟು ಹಬ್ಬಗಳನ್ನ ನಾವು ಬೊಂಬೆ ರೂಪದಲ್ಲಿ ಪರಿಚಯ ಮಾಡ್ಕೊಂಡಿದ್ವಿ.
ಅಂದ್ರೆ ನೀವು ಕ್ರಮಬದ್ಧವಾಗಿ ಅರ್ಥಪೂರ್ಣವಾಗಿ ನೀವು ಸಾರ್ವಜನಿಕರಿಗೆ ಈ ರೀತಿ ಒಂದು ದರ್ಶನವನ್ನ, ಬೊಂಬೆ ಕೂರಿಸಿ ದರ್ಶನವನ್ನ ಮಾಡಿಸ್ತೀರಿ.
ಕ್ರಮಬದ್ಧವಾಗಿ ಆರ್ತವಾಗಿ ಆರ್ಡರ್ ಆಗಿ ಆರ್ಡರ್ ಆಗಿ ಇದನ್ನ ಮಾಡಿದ್ವಿ ಇದು ಮಾಡಿದ್ವಿ ಆ ಮಾಡಿದ್ವಿ. ಹೋದ ವರ್ಷ ಕೃಷ್ಣ ಜನ್ಮ, ಕೃಷ್ಣನ ಇತಿಹಾಸವನ್ನು ಪರಿಚಯ ಮಾಡಿದ್ವಿ.
ಓ, ಕೃಷ್ಣನ ಇತಿಹಾಸ. Very good, very
ಕೃಷ್ಣದ ಆ Krishna ಹುಟ್ಟಿದ್ದು ಜೈಲಲ್ಲಿ, ನಂತರ ವಸುದೇವ ತಂದು ಯಶೋದೆ ಕೈಲಿ ಕೊಟ್ಟಿದ್ದು, ಬೆಳೆಸಿದ್ದು, ಅವನ ಬಾಲಲೀಲೆಗಳು, ಅವನ ಎಲ್ಲವನ್ನ ಪರಿಚಯ ಮಾಡಿಸಿದ್ವಿ.
very good, very very good. So
ಈ ವರ್ಷ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಮದುವೆ ಆಚರಣೆ ಅತ್ಯಂತ ಶ್ರೇಷ್ಠವಾದ್ದು, ಅದರ ಒಂದು ಚಿತ್ರವನ್ನ ನಾವು
ಹಾ ಹೌದು ಹೌದು, ಅದೇ ನಮಗೆ ಇವತ್ತು ಮದುವೆ ಮನೆಗೆ ಬಂದಂಗ ಆಯ್ತು. ಅದರಲ್ಲೂ ಕೂಡ ಭೂಮಿದೂಟ ಅಂದ್ರೆ ಅತ್ಯಂತ ಪ್ರೀತಿಯಿಂದ ಮತ್ತೆ ಅತ್ಯಂತ ಇಂಟ್ರೆಸ್ಟ್ ಆಗಿ ಇರ್ತಕ್ಕಂಥ ಒಂದು ಕಾನ್ಸೆಪ್ಟ್ ಸರ್. ಸರ್, ಹಾಗೆ ಒಂದು ಲಾಸ್ಟ್ ಪ್ರಶ್ನೆ, ಕುತೂಹಲ ಏನಪ್ಪಾ ಅಂದ್ರೆ ಮುಂದಿನ ವರ್ಷ ತಾವು ಯಾವ ಕಾನ್ಸೆಪ್ಟ್ ನ ಈ ಒಂದು ದಸರಾ ಮಹೋತ್ಸವದಲ್ಲಿ ಸರ್ಪ್ರೈಸ್ ಆ ಸರ್ಪ್ರೈಸ್ ಆಗಿರುತ್ತೆ ಪ್ರಿಯ ವೀಕ್ಷಕರೇ, ಸರ್ಪ್ರೈಸ್ ಆಗಿರುತ್ತೆ.
ಹೇಳಿ ಸರ್. ಅದು ಸರ್ಪ್ರೈಸ್ ಆಗಿರುತ್ತೆ, ಅದು ಹೇಳಲ್ಲ, ಸರ್ಪ್ರೈಸ್ ಆಗಿರುತ್ತೆ. ಯಾಕಂದ್ರೆ ಹೇಳಿದ್ರೆ ಕುತೂಹಲ ಕೆಟ್ಟೋಗ್ಬಿಡುತ್ತೆ.
ಆ ಮುಂದಿನ ವರ್ಷ ಇದೇ ಇರ್ತಾ ಇದೇ ಸಮಯಕ್ಕೆ ನಾನು ಇಲ್ಲಿಗೆ ಬರ್ತೀನಿ.
ಖಂಡಿತ ಬನ್ನಿ.
ಗುರು ಸರ್, ಮೇಡಮ್ ತಮ್ಮ ಹೆಸರು?
ಶ್ರೀಲಕ್ಷ್ಮಿ.
ಶ್ರೀಲಕ್ಷ್ಮಿ.
ಹಾ,
ಇಲ್ಲಿಗೆ ಬಂದು ತುಂಬಾನೇ ಅರ್ಥಪೂರ್ಣವಾದಂತಹ ನವರಾತ್ರಿಯ ಸಂದರ್ಭದಲ್ಲಿ ಗೊಂಬೆಗಳನ್ನ ನೋಡಿದ್ವಿ. ಮುಂದಿನ ವರ್ಷ ನಾನು ಇನ್ನೂ ಎಂಟು ದಿನ ಖಂಡಿತ ಇನ್ನೂ ಎಂಟು ದಿನ ಇರುತ್ತೆ ಖಂಡಿತ.
ಇನ್ನೂ ಎಂಟು ದಿನ ಇರುತ್ತೆ ಸರ್, ಯಾರು ಬೇಕಾದ್ರೂ ಬರ್ಬೋದು.
ಇದ್ರದ್ದು ಪದ್ಧತಿನೇ ಹಾಗೆ ಎಂಟು ದಿನದ ತನಕ ಇರುತ್ತೆ. ಬಂದು ಯಾರು ಬೇಕಾದ್ರೂ ನೋಡ್ಬೋದು ಪ್ರಿಯ ವೀಕ್ಷಕರೇ. ಧನ್ಯವಾದಗಳು.